ನಾನು ಸೌಮ್ಯ ಸತೀಶ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯ ಸಂಚಾಲಕರಾದ MC Narayan sir ಹಾಗೂ ಪರಶುರಾಮ್ ನೀಲನಾಯಕ್ ಸರ್ ಅವರ ಅನುಮತಿಯಂತೆ ರಾಜ್ಯ ಸಂಘಟನಾ ಸಂಚಾಲಕರಾದ ಮೇಡಿಹಾಳ ಎಂ ಚಂದ್ರಶೇಖರ್ ಅವರು ಕೋಲಾರ ಜಿಲ್ಲಾ ಸಂಚಾಲಕರಾಗಿ ವೇಮಗಲ್ VM Ramesh ಮತ್ತು ಬಂಗಾರಪೇಟೆ ತಾಲೂಕು ಸಂಚಾಲಕರಾಗಿ ಯಲ್ಲೇಶ್, ಕೋಲಾರ ನಗರ ಅಲ್ಪಸಂಖ್ಯಾತರ ಘಟಕ ಸಂಚಾಲಕರಾಗಿ ಡಿಎಂ ಅಸ್ಲಾಂ ಪಾಷಾ, ಕೋಲಾರ ನಗರ ಮಹಿಳಾ ಘಟಕದ ಕಾರ್ಯದರ್ಶಿಯಾಗಿ ಕೋಲಾರದ ತ್ರಿವೇಣಿರವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೋಲಾರ ಮಹಿಳಾ ಸಂಚಾಲಕಿಯಾದ ಸಂಗೊಂಡಹಳ್ಳಿ ನಾಗಮಣಿ, ತಿಪ್ಪೇನಹಳ್ಳಿ ರಮೇಶ್, ರಾಂಪುರ ವೆಂಕಟೇಶ್, ಮುನಿರಾಜು, ತಾಲೂಕು ಸಂಚಾಲಕ ಕೃಷ್ಣಪುರ ಸುಮನ್, ಕೊಳಗಂಜಿನಲ್ಲಿ ಅಂಬರೀಶ್, ಮಂಜು ಕುರುಗಲ್, ಮುರಳಿ, ಅರುಣ್, ಕಾಂತರಾಜ್, ಶ್ರೀನಿವಾಸ್, ಬೆಳಮಾರ್ನಹಳ್ಳಿ ಸಂತೋಷ್, ಮೇಡಿಹಾಳ ಎಚ್ ಮುನಿಯಪ್ಪ ಇನ್ನು ಮುಂತಾದವರು ಹಾಜರಿದ್ದರು.
ರಮೇಶ್ ಅಣ್ಣ.
ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ. ಏನಿವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ MC Narayan sir ಅವರ ನಾಯಕತ್ವದಲ್ಲಿ ಏನು ರಾಜ್ಯದಾದ್ಯಂತ ಏನು ಕೆಲಸ ಮಾಡ್ತಾ ಇದೆ, ಆ ಒಂದು ಸಂಘಟನೆಯ ವತಿಯಿಂದ ಬಾಬಾ ಸಾಹೇಬ್ರ ಜಯಂತ್ಯೋತ್ಸವದ ಅಂಗವಾಗಿ ಏನು ನಚಿಕೇತ ನಿಲಯದಲ್ಲಿ ಬಾಬಾ ಸಾಹೇಬರಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಏನು 133ನೇ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಕೋಲಾರ ಜಿಲ್ಲಾ ಸಂಚಾಲಕರಾಗಿ ವೇಮಗಲ್ VM Ramesh ಅಣ್ಣನವರನ್ನು ಈ ಸಂದರ್ಭದಲ್ಲಿ ಸರ್ವಾನುಮತದಿಂದ ಮತ್ತು ಏನು ನಮ್ಮ ರಾಜ್ಯ ನಾಯಕರು ಪರಶುರಾಮ್ ನೀಲಾನಾಯಕ್ ಸರ್ ಮತ್ತು ಏನು MC Narayan sir ಅವರ ಆದೇಶದ ಮೇರೆಗೆ ರಮೇಶ್ ಅಣ್ಣವ್ರನ್ನ ನಾವು ಆಯ್ಕೆ ಮಾಡಿರ್ತೀವಿ ಜಿಲ್ಲಾ ಸಂಚಾಲಕರಾಗಿ. ಏನು ಬಂಗಾರಪೇಟೆ ತಾಲೂಕು ಸಂಚಾಲಕರಾಗಿ ಯಲ್ಲೇಶ್ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿರ್ತೀವಿ.
ಕ್ಲಾಪ್ಸ್ ಕ್ಲಾಪ್ಸ್ ಜೋರಾಗಿ. ಜೈ ಭೀಮ್.
ಅದೇ ರೀತಿಯಾಗಿ MD Aslam Pasha ರವರನ್ನು ಅಲ್ಪಸಂಖ್ಯಾತ ಘಟಕದ ಸಂಚಾಲಕರಾಗಿ ಆಯ್ಕೆ ಮಾಡ್ತಿದ್ದೀವಿ.
ಕ್ಲಾಪ್ಸ್.
ಹಾಗಾಗಿ ಕೋಲಾರದ ತ್ರಿವೇಣಿ ಮೇಡಮ್ ಅವ್ರನ್ನ ಕೋಲಾರ ನಗರ ಸಂಚಾಲಕರಾಗಿ ಆಯ್ಕೆ ಮಾಡಲಾಯಿತು.
ಜೈ ಭೀಮ್.
ಸಂಚಾಲಕರಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ.
ಸ್ವಲ್ಪ ಜಾಗ ಬಿಡಿ.
ಈ ಕಡೆ, ಈ ಕಡೆ.
ಹಂಗೆ ಇಟ್ಕೊಳಕ್ಕ, ಈ ಕಡೆ ನೋಡ್ಕ.
ಇಟ್ಕೋ ಇಟ್ಕೋ. ನೀವು ಹಾಕೋಣ.
ನಗರ ಸಂಚಾಲಕರಾಗಿ, ಅಲ್ಪಸಂಖ್ಯಾತರ ಘಟಕದ ನಗರ ಸಂಚಾಲಕರಾಗಿ ಆಯ್ಕೆ ಮಾಡಿರ್ತೇವೆ.
ಸರ್ ನೀವೇ ನೆಕ್ಸ್ಟ್. ಹಂಗೆ ಇರಿ, ಹಂಗೆ ಇರಿ. ಕ್ಲಾಪ್ಸ್ ಕ್ಲಾಪ್ಸ್. ಜೈ ಭೀಮ್. ಒಳ್ಳೆಯ ಆಯ್ಕೆ.
ಅದೇ ರೀತಿಯಾಗಿ ಬಂಗಾರಪೇಟೆ ತಾಲೂಕು ಮಾಡಲಾಗಿತ್ತು ಸರ್ವಾನುಮತದಿಂದ.
ಜೈ ಭೀಮ್, ಜೈ ಭೀಮ್.
ಬಂಧುಗಳೇ, ಮೊದಲಿಗೆ ನಾಡಿನ ಸಮಸ್ತ ಜನರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಈಗಿನ ರಾಜಕೀಯ ಬೆಳವಣಿಗೆಯನ್ನು ಕಂಡಾಗ ಏನು ನಮ್ಮ ಸಂಘಟನೆ ಕೋಲಾರ ಜಿಲ್ಲೆಯಲ್ಲೇ ಅಂತಲ್ಲ, ಕರ್ನಾಟಕ ರಾಜ್ಯದಾದ್ಯಂತ ಏನು ಸಂವಿಧಾನಕ್ಕೆ ಬದ್ಧವಾಗಿರುವ ಒಂದು ಪಕ್ಷಕ್ಕೆ ಬೆಂಬಲ ಸೂಚಿಸ್ತಾ ಬಂದಿದೆ. ಅದೇ ನಿಟ್ಟಿನಲ್ಲಿ ಏನು ಕೋಮುವಾದಿಗಳಿಗೆ ಮತ್ತು ಸಂವಿಧಾನ ವಿರೋಧಿಗಳಿಗೆ ಮತ ನೀಡಬಾರದು ಅಂತ ಈ ಸಂದರ್ಭದಲ್ಲಿ ಸಂಘಟನೆ ಒತ್ತಾಯಿಸ್ತದೆ. ಬಂಧುಗಳೇ,
ಇನ್ಯಾರು
ಸಂವಿಧಾನ ಪರವಾಗಿರ್ತಕ್ಕಂಥದ್ದು.
ಸಂವಿಧಾನ ಪರವಾಗಿ ಯಾವ ಪಕ್ಷ ಮಾಡ್ತದೆ, ಯಾವ ಪಕ್ಷ ಬಡವರ ಪರವಾಗಿ ಕೆಲಸ ಮಾಡ್ತದೆ, ಸಂವಿಧಾನ ಪರವಾಗಿ ಕೆಲಸ ಮಾಡ್ತದೆ, ಅಂಥ ಪಕ್ಷಕ್ಕೆ ನಮ್ಮ ಸಂಘಟನೆ ಬೆಂಬಲ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಹೊಸದಾಗಿ ಜಿಲ್ಲಾ ಸಂಚಾಲಕರಾಗಿ, ಕೋಲಾರ ಜಿಲ್ಲಾ ಸಂಚಾಲಕರಾಗಿ ವೇಮಗಲ್ VM Ramesh ಅವರನ್ನು ಆಯ್ಕೆ ಮಾಡಲಾಯಿತು. ಅದೇ ರೀತಿಯಾಗಿ ಬಂಗಾರಪೇಟೆ ತಾಲೂಕು ಸಂಚಾಲಕರಾಗಿ ಯಲ್ಲೇಶ್ರವರನ್ನು ಆಯ್ಕೆ ಮಾಡಲಾಯಿತು. ಅದೇ ರೀತಿಯಾಗಿ ಕೋಲಾರ ನಗರ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿ MD Aslam ಪಾಷರವರನ್ನು ಆಯ್ಕೆ ಮಾಡಲಾಯಿತು. ಅದೇ ರೀತಿಯಾಗಿ ಮಹಿಳಾ ಘಟಕದ ಕೋಲಾರ ಸಂಚಾಲಕರಾಗಿ ತ್ರಿವೇಣಿ ಅವರನ್ನು ಆಯ್ಕೆ ಮಾಡಲಾಯಿತು. ಬಂಧುಗಳೇ, ಏನು ಈ ಸಂದರ್ಭದಲ್ಲಿ ಏನು ಆಯ್ಕೆಯಾದ ಪದಾಧಿಕಾರಿಗಳು ಏನು ನೊಂದವರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಜಿಲ್ಲೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆಯನ್ನು ಬಲಪಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಹೇಳ್ತಾ, ಅದೇ ರೀತಿ ಈ ಸಂದರ್ಭದಲ್ಲಿ ಎಲ್ಲ ಕಾರ್ಯಕರ್ತರಿಗೂ ಏನು ನೊಂದವರಿಗೆ ನ್ಯಾಯ ಕೊಡಿಸೋ ಕೆಲಸ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬುದ್ಧ ಬಸವ ಅಂಬೇಡ್ಕರ್ಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ.